ಅಶೋಕ ಸಿದ್ದಾಪುರದಲ್ಲಿ ಬಹಳ ಅದ್ಭುತವಾಗಿ ಧ್ಯಾನ ಪ್ರಚಾರ ಮಾಡಕ ಬಳ್ಳಾರಿಯಿಂದ, ತಿಮ್ಲಾಪುರ, ಸೋಮಸಮುದ್ರ, ಬೇರೆ ಬೇರೆ ಹಳ್ಳಿಗಳಿಂದ ಧ್ಯಾನ ಅನುಭವವನ್ನ ತೆಗೆದುಕೊಂಡು ನಾವು ಚೆನ್ನಾಗಿದೆ. ಇದೇ ರೀತಿ ಎಲ್ಲಾ ಗ್ರಾಮದಲ್ಲಿ ಬದಲಾವಣೆ ಆಗ್ಬೇಕು. ಜಗದ ನಿಯಮ ಬದಲಾವಣೆ ಆಗೋದು ಜಗದ ನಿಯಮ. ಅದು ಹೇಳೋದು ಬುದ್ಧ. ಆತನ್ನ ಒಂದು ಕೆಲವು ವಿಷಯಗಳನ್ನ ಎಲ್ಲ ಆಗು ಹೋಗುಗಳ ಬಗ್ಗೆ ನಮ್ಮ ಪತ್ರೀಜಿ ಗುರುಗಳು ಬಹಳಷ್ಟು ಜನಗಳಿಗೆ ಬಹಳಷ್ಟು ವಿಷಯಗಳ ಬಗ್ಗೆ ಹೇಳ್ಕೊಟ್ಟಿದ್ದಾನೆ. ಏನು ಧ್ಯಾನ ಮಾಡಿ, ಧ್ಯಾನ ಮಾಡೋದ್ರಿಂದ ಏನು ಲಾಭಗಳಿದಾವೆ ಅಂತೇಳಿ ಹೇಳಿದ. ಅಂತ ಬರೇ ಧ್ಯಾನ ಮಾಡ ಅಂತ ಹೇಳಿಲ್ಲ ಅವರು. ಇದೇ ರೀತಿಯಾಗಿ ಪಾಂಪ್ಲೆಟ್ ತಗೊಂಡು ಧ್ಯಾನ ಗ್ರಾಮೀಣ ಭಾಗಕ್ಕೆ ಪ್ರಚಾರ ಮಾಡ್ತಾ ಎಲ್ಲರಿಗೆ ತಿಳಿಸುತ್ತಾ ಬದಲಾವಣೆ ಮಾಡಿ ಅಂತ ಹೇಳಿದ. ಹಂಗಾಗಿ ನಮ್ಮ ಎಲ್ಲಾ ಗ್ರಾಮದ ಅಜ್ಜಂದ್ರು, ನಮ್ಮ ಹಿರಿಯರು ಮತ್ತೆ ಸಣ್ಣ ಮಕ್ಕಳು ಎಲ್ಲಾ ಸೇರಿ ಇವತ್ತು ಧ್ಯಾನದ ಕಾರ್ಯಕ್ರಮವನ್ನ ಅದ್ಭುತವಾಗಿ ಯಾರು ಇಲ್ಲ ಅಂದ್ರೂ ಕೂಡ ಇದ್ದವರಿಗೆ ತಿಳಿಸ್ತಾ ಮನೆ ಮನೆ ಪಾಂಪ್ಲೆಟ್ ಹಚ್ತಾ ತಿಳಿಸ್ಬೇಕು ಅನ್ನೋ ಒಂದು ಸಂದೇಶ ನಮ್ಗೇನಿದೆ ಅಲ್ಲ, ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇದು ಒಂದು ಸುಮ್ನೆ ಅಲ್ಲ, ಅಶೋಕ ನಡೆದಂತ ಗ್ರಾಮ ಇದು. ಅಶೋಕ ಒಂದು ಇಲ್ಲಿ ಬಂದು ಕೆಲವು ದಿನಗಳ ಇಲ್ಲೇ ವಾಸ ಮಾಡಿ ಆತನ ಶಾಸನಗಳು ಕೂಡ ಬರ್ದು ಹೋಗಿದ್ದಾರೆ. ಅಂತ ಒಂದು ಗ್ರಾಮಕ್ಕೆ ಬಂದು ಬಹಳ ಸಂತೋಷ ಆಗ್ತದೆ ಅಂತ ಹೇಳ್ತಾ, ನನಗೆ ಈ ಕೆಲವು ವಿಷಯಗಳು ಮಾತನಾಡಿಕೊಟ್ಟಿರೋಂಥ ನಮ್ಮ ಸ್ನೇಹಿತರಾದ ಶಿವರಾಜ್ ಅವ್ರಿಗೆ ತುಂಬ ಧನ್ಯವಾದ.